ಲೇ ವಜ್ರೇಗೌಡ, ವಿಕ್ರಮ್ ಇವ್ರ ಜೋಡಿ ಕೂಡಿ ಬೆಂಕಿ ಒಬ್ಬ ಹಾಳಾಗ್ತಾ ಇದ್ದಾನೆ. ಆ ಮೊಟ್ಟ ನನ್ನ ಮಗನಿಗೆ ತಾನು ಯಾರು ಏನು ಎಂಬುದೇ ಅವನ್ ಗೊತ್ತಿಲ್ಲ. ಆ ಬೆಂಕಿಯ ಹೆಂಡತೇನೋ ಆ ವಜ್ರೇಗೌಡ ಬೆಂಕಿಯ ಮನೆಗೆ ಹೋದಾಗ ಅವಳನ್ನ ಬಲಾತ್ಕಾರ ಮಾಡಲು ಹೋಗಿ ಪಾಪ ಈ ಬೆಂಕಿಯ ತಂದೆ ಎಲ್ಲಿ ಅವನಿಗೆ ಗೊತ್ತಾಗುತ್ತದೋ ಅಂತ ಚಾಪ್ಟರ್ ಕ್ಲೋಸ್ ಮಾಡಿಬಿಟ್ಟ. ಪಾಪ ಈ ಬೆಂಕಿಗೆ ಏನ್ ಗೊತ್ತು, ನನ್ನ ಗೌಡ ನನಗೆ ಅನ್ನ ಹಾಕಿದ ದನಿ ತಿಳಿದುಕೊಂಡು ಪಾಪ ಅವನು ಹೇಳಿದ ಹಾಗೆ ಕುಣಿತಾ ಇದ್ದಾನೆ ಆ ಬೆಂಕಿ. ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಅವನನ್ನು ನನ್ನ ಹಾದಿಗೆ ತರುವುದೇ ಒಳ್ಳೆಯದು. ಈಗ ಬೆಂಕಿ ಎಲ್ಲಿ ಏನ್ ಮಾಡ್ತಿದ್ದಾನೋ ಏನೋ ಒಂದು ತಿಳಿಯದಾಗಿದೆ. ಓ, ನೆನೆಸೋ ಅಷ್ಟರಲ್ಲಿ ಬೆಂಕಿನೇ ಬಂದ. ಬರ್ಲಿ.
ಸತ್ಯವಂತ, ನಿನ್ನ ಜೊತೆ ತುಂಬಾ ದಿನದಿಂದ ಮಾತಾಡೋದಿದೆ.
<laughs> ಬೇಟೆ ಆಡೋಕೆ ಹೋಗೋದು ಹುಲಿನೇ, ಬೇಟೆ ಆಡಿ ಬರೋದು ಹುಲಿ ಹತ್ರನೇ. ಆದ್ರೆ ಎದೆ ಬಗೆಯೋದು ಮಾತ್ರ ಹುಲಿ. ಬೆಂಕಿ, ನಾನು ನೆನೆಸಿಕೊಳ್ಳುವಷ್ಟರಲ್ಲಿ ನೀನಾಗೆ ಬಂದಿದೀಯಾ.
ನೋಡು ಸತ್ಯವಂತ, ನೀನ್ ತಿಳಿದಿರೋ ಹಾಗೆ ನಾನು ವಿಕ್ರಮ್ ಹಾಗೂ ವಜ್ರೇಗೌಡ ಜೊತೆ ಕೂಡಿ ಹಾಳಾಗ್ತಿದ್ದೀನಂತ ನೀನ್ ತಿಳ್ಕೊಂಡಿದೀಯಾ. ಆದ್ರೆ ಇಪ್ಪತ್ತು ವರ್ಷಗಳ ಹಿಂದೆ ನನ್ನ ತಂದೆನ ಕೊಂದಿದ್ ನನಗೂ ಗೊತ್ತು. ಅವ್ರ ಜೊತೆನೆ ಇದ್ಕೊಂಡು ಅವ್ರಿಗೆ ಬೆಂಕಿ ಹಚ್ಚಿ ಅವ್ರ ವಂಶನೇ ನಿರ್ವಂಶ ಮಾಡಕಂತಾನೆ ನಾನು ಅಲ್ಲಿ ಹೋಗಿದ್ದು. ಇದು ಹುಲಿಯ ವೇಷದಲ್ಲಿರುವ ಗುಮ್ಮು ಗೂಳಿ ಇದ್ದಂಗೆ. ಈ ಗೂಳಿ ಏನಾದ್ರೂ ಗೊತ್ತಿದ್ರೆ ಆ ನನ್ ಮಕ್ಕಳು ದಿವಾಳೆ.
ಇವತ್ತು ಈ ಸತ್ಯನಿಗೆ ಒಬ್ಬ ಸ್ನೇಹಿತ ಸಿಕ್ಕಾಗಾಯ್ತು. ಇನ್ನು ಮುಂದೆ ಈ ಬೆಂಕಿನ ಮುಂದೆ ಇಟ್ಟುಕೊಂಡು ಅವರ ಮನೆಗೆ ನುಗ್ಗಿ ಹರಿಸ್ತೇನೆ, ಬೆಂಕಿಯನ್ನು ಅವರಿಂದ ಕಾಪಾಡ್ತೀನಿ. ಲೇ ವಿಕ್ರಮ ವಜ್ರೇಗೌಡ, ಎಷ್ಟು ದಿವಸ ನಿನ್ನ ಕೈ ಸತ್ತಿನಲ್ಲಿ ಇರುವ ಈ ಬೆಂಕಿ ಈ ಸತ್ಯವಂತನ ಅಂಗರಕ್ಷಕ. ಇನ್ನು ಮುಂದೆ ನೀವು ನಡೆಸಿದ್ದು ರಣ ರಂಗ ದೋಕಳೆ. ಇನ್ನು ಮೇಲೆ ನಾನ್ ರಕ್ತದ ಕೊಲೆ. ಬೆಂಕಿ
ಬರೀ ಅಂಗರಕ್ಷಕ ಮಾತ್ರ ಅಲ್ಲ ಸತ್ಯವಂತ, ನೀ ನಿನ್ ಮೇಲೆ ನನ್ನ ಸ್ವಂತ ಅಣ್ಣ ಇದ್ದ ಹಾಗೆ.
ಆಯ್ತು ಸತ್ಯವಂತ, ಆಯ್ತು. ಇವತ್ತು ನಿನಗೆ ನೀ ಮಾಡುವ ಎಲ್ಲ ಕುತಂತ್ರ ಕೆಲಸಗಳು ನಿನಗೆ ತಿಳಿದುತ್ತಾಗಿದೆ. ಹಾ, ಇವತ್ತಿನಿಂದ ನೀನು ನನಗೆ ತಮ್ಮ, ನಾನು ನಿನಗೆ ಅಣ್ಣ.
ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ, ನನ್ನ ರೋಷ ನೂರು ವರುಷ. ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ.
ಸತ್ಯ ಶ್ರೀಧರ ನನ್ನ ತಮ್ಮ, ಏನು ಮುಗ್ಧ, ನನ್ನನ್ನ ಗುಣವಂತ ಮುಗ್ಧ. ಆದ್ರೆ ನನ್ನ ಅತ್ತಿಗೆಯ ಕೊಲೆ ಮಾತ್ರ ನಿನಗೆ ಚೆನ್ನಾಗಿ ಗೊತ್ತು ಯಾರು ಮಾಡಿದ್ದು ಅಂತ. ನನ್ನ ಹೆತ್ತ ತಾಯಿ ಅಂತರೂ ನನ್ನ ಅತ್ತಿಗೆ ಕೊಲೆ ಮಾಡಿದವರು ಯಾರು?
ಗುಣವಂತ, ನೀನ್ ಯಾವುದೇ ಸ್ಟೇಷನ್ ಕರ್ಕೊಂಡು ಹೋಗು, ಯಾವುದೇ ಕೋರ್ಟ್ ಕರ್ಕೊಂಡು ಹೋಗು, ನಾನು ಬಂದ ಸಾಕ್ಷಿ ಹೇಳ್ತೀನಿ. ಅವನ್ ನನ್ನ ಕಣ್ಣಾರೇನೆ ಬಂದೂಕಿನಿಂದ ಸವಳನ್ನ ಶೂಟ್ ಮಾಡಿ ಬಂದಿದ್ದು. ಇದಕ್ಕೆ ನಾನೇ ಬಲವಾದ ಸಾಕ್ಷಿ. ನೀನ್ ಎಲ್ಲಿ ಬಂದು ಹೇಳಂತೀಯೋ ಅಲ್ಲಿ ಬಂದು ಸಾಕ್ಷಿ ಹೇಳ್ತೀನಿ.
ಬೆಂಕಿ, ಇದು ನಿನಗೆಲ್ಲ ಗೊತ್ತಾ? ಹಾಗಾದ್ರೆ ಯಾರು ಮಾಡಿದ್ದು? ನೀನೇನು ಭಯ ಪಡಬೇಕಾಗಿಲ್ಲ, ನೀನೇನು ಕಾನೂನಿಗೆ ಅಂಜಬೇಕಾಗಿಲ್ಲ. ಇದೇನು ಬರ್ತದನ್ನು ನಾನು ನೋಡ್ಕೋತೀನಿ. ಆದ್ರೆ ನನ್ನ ಅತ್ತಿಗೆ ಕೊಲೆ ಮಾಡಿದವ್ರು ನನಗೆ ಸಿಗಬೇಕು, ಅದು ನನ್ನ ಬೇಟೆ.
ಭಯ ಭಯ ನಿನಗೆ ಬರೀ ನಿನ್ನ ಅತ್ತಿಗೆಯನ್ನು ಕೊಂದಿದ್ದಕ್ಕೆ ಎಷ್ಟು ಸಿಟ್ಟು ಬರ್ತಾ ಇದೆ ಸತ್ಯವಂತ. ನನ್ನ ಹುಟ್ಟಿಸಿದ ನನ್ನ ತಂದೆನ ಕೊಂದಿದ್ದಾನ ಅವನು. ಇನ್ನು ನನ್ನ ರಕ್ತ ಹೇಗೆ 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 ಕುದಿಬೇಕು?
ಕುದಿಬೇಕು, ಕುದಿಬೇಕು ಬೆಂಕಿ, ಕುದಿಬೇಕು. ಅವರು ಸೇಡಿಗೆ ಸೇಡೆ ಸಾಧಿಸ್ತೀನಿ ಅಂತಂದ್ರೆ, ಜತ್ತಿಗೆ ಜತ್ತೆ ಹಾಕ್ತೀನಿ ಅಂದ್ರೆ, ಹಾ, ರಕ್ತ ಹರಿಸೋಕು ನಾವು ತಯಾರಾಗೋಣ. ಏನಂತೀಯ?
ಈ ಬೆಂಕಿಯ ಸಾಥ್ ನಿನ್ಗೆ ಯಾವಾಗ್ಲೂ ಇದ್ದೇ ಇರುತ್ತೆ ಸತ್ಯವಂತ. ನಡೆ ಹೋಗೋಣ, ಆ ವಜ್ರೇಗೌಡ್ರ ರುಂಡ ತಗದೇ ಬಿಡೋಣ.
ಇವತ್ತಿಗೆ ಇವರು ಹಾಕೋದು ಸವ ತರಲೆ ಸವ.
ಈ ಹೃದಯದ ಅಗ್ನಿ ಪರ್ವತದಲ್ಲಿ ದ್ವೇಷ ಕುದಿಯುತ್ತಿದೆ, ಸೇಡಿಗೆ ಸೇಡು ಎನ್ನುತ್ತಿದೆ. ಗತಕಾಲವೇ ನನ್ನ ನೋವಿನ ಕಥೆಗೆ ಸಾಕ್ಷಿ ನುಡಿಯುತ್ತಿದೆ, ಮೋಸಕ್ಕೆ ಮೋಸ ಎನ್ನುತ್ತಿದೆ. ಆರಂಭಿಸಿದವ ನಾನು, ಆನಂದಿಸುವವ ನಾನು, ಅನುಭವಿಸುವ ನೀನ್ಯಾರು? ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ.